Hi hello friends, welcome back to my Sakshi cooking YouTube ಚಾನಲ್ಗೆ. ನಾನು ಇವತ್ತು ಏನು ವಿಡಿಯೋ ಹಾಕಿದ್ದೀನಿ, ಯಾವ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಪುಷ್ಟಿ ಹಿಟ್ಟು, ಆ ಪುಷ್ಟಿ ಹಿಟ್ಟನ್ನು ಪಡ್ಡು ಹೇಗೆ ಮಾಡೋದಂತ, ಪಡ್ಡು ಮತ್ತು ಹುತ್ತಪ್ಪ ಎರಡೂ ಮಾಡೋದು ಎಷ್ಟು ಸುಲಭ, ಎಷ್ಟು ಟೇಸ್ಟಿಯಾಗಿ ಅಂತ ನಾ ಈ ವಿಡಿಯೋದಲ್ಲಿ ನೋ ಹೇಳ್ತೀನಿ ನಿಮಗೆ. ನೋಡಿ, ಈ ಥರ ಗರಿ ಗರಿಯಾಗಿ ಬರ್ತವೆ ಪಡ್ಡು. ಅಂಗನವಾಡಿಯಲ್ಲಿ ಕೊಡ್ತಾರೆ ಚಿಕ್ಕ ಮಕ್ಕಳಿಗೆ ಪುಷ್ಟಿ ಹಿಟ್ಟು ಅಂತ, ಅದರಿಂದ ಮಾಡಿರುವ ಪಡ್ಡು ಮತ್ತು ಹುತ್ತಪ್ಪ ಎರಡೂ ಮಾಡಿದ್ದೇನೆ ನೋಡಿ. ಇದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಈಗ ನಾನು ನೋಡ್ರಿ, ಈಗ ನಾನು ಎರಡು ಬೌಲ್ನಟ್ಟು ಹಿಟ್ಟು ತೊಗೊಂಡಿನಿ ರೀ, ಜಾರಿ ಮಾಡಿ ಇಟ್ಕೊಂಡಿನಿ ರೀ ಮೊದಲೇನು ರೀ. ಇದನ್ನು ನೀರು ಹಾಕಿ ಒಂದು ಸ್ವಲ್ಪನೂ ಗಂಟಾಗದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟೆಲ್ಲ. ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಅದಕ್ಕೆ ಏನೇನು ಬೇಕು ಹಾಕ್ಕೋಬೇಕು ನೋಡಿ. ನಾ ಗಂಟು ಆಗ ಹಾಗೆ ಎಲ್ಲ ಥರ ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ನೀರು ಭಾಳ ಅಳಕ್ ಮಾಡ್ಕೋಬಾರ್ದ್ರೆ, ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು ಪಡ್ಡು ಮಾಡೋಕ್ಕೆ. ಅದೇ ಹಿಟ್ಟಿನಿಂದನೂ ಇದನ್ನ ಮಾಡ್ಬೋದು ನೋಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರೋ ಬೆಲ್ ಬ ಗಂಟೆನ ಒತ್ತಿಕ್ರಿ. ಮೊದಲು ನಾವು ವಿಡಿಯೋ ಹಾಕೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೋಡಿ. ನಾ ಈಗ ಉಪ್ಪು ಹಾಕೊಂಡೇನ್ರಿ, ರುಚಿಗೆ ತಕ್ಕಟ್ಟು ಉಪ್ಪು ಮತ್ತೊಂದು ಸ್ವಲ್ಪ ಮೊಸರು ಹಾಕೊಂಡಿನಿ ರೀ. ಇನ್ನು ಗರಂ ಮಸಾಲ ಇರ್ತದಲ್ಲ, ಅದನ್ನ ಹಾಕೊಂಡಿನಿ ರೀ, ಒಂದು ಸ್ವಲ್ಪ ಬಾಯಾಗ ಟೇಸ್ಟು ರುಚಿ ಕೊಡುತ್ತೆ ಅಂತ. ಮತ್ತು ಅಡುಗೆ ಸೋಡಾ ಹಾಕೋಬೇಕು ಒಂದು ಸ್ವಲ್ಪ ರೀ, ಒಂದು ಚಿಟಿಗೆ ಅಷ್ಟು. ನಾನು ತೋರಿಸಿಲ್ಲ ಅಷ್ಟೇ ಹಾಕೋದನ್ನು. ಮತ್ತು ಜೀರಿಗೆ ಹಾಕೊಂಡಿನಿ ರೀ. ಜೀರಿಗೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೋಬೇಕ್ರಿ. ಸಣ್ಣದಾಗಿ ಈರುಳ್ಳಿ, ಕೊತ್ತಂಬರಿ, ಮೆಣಸಿನಕಾಯಿ, ಕರಿಬೇವು ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಹಾಕೊಂಡಿನಿ ರೀ. ಇನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ ರೀ. ಬೆಳಗ್ಗೆ ಮಾಡೋದಿತ್ತಂದ್ರೆ ಸಾಯಂಕಾಲ ನೆನೆಸಿಟ್ಟು ಬೆಳಗ್ಗೆ ಮಾಡೋದು, ಬೆಳೆ ಸಾಯಂಕಾಲ ಮಾಡೋದಿತ್ತಂದ್ರೆ ಬೆಳಿಗ್ಗೆ ನೆನೆಸಿಟ್ಟು ಸಾಯಂಕಾಲ ಮಾಡ್ಬೇಕ್ರಿ, ಚೆನ್ನಾಗಿ ಹದವಾಗುತ್ತೆ. ನಾನು ಉದ್ದಿನ ಬೇಳೆ ನೆನೆ ಹಾಕಿಟ್ಟಿನಿಲ್ಲಕ್ರಿ, ಅವು ನೆನೆದಿದ್ದು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ರೀ. ಇದಕ್ಕೆ ಉದ್ದಿನ ಬೇಳೆ ಎಷ್ಟು ಜಾಸ್ತಿ ಹಾಕಿಲ್ಲ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಗರಿ ಗರಿಯಾಗಿ. ನೋಡಿರಿ, ಉದ್ದಿನ ಬೇಳೆ ಹಾಕಿದ್ದೀನಿ ನಾನು ಮಿಕ್ಸರ್ ಜಾರಿಗೆ ಹಾಕೊಂಬಂದು. ನೋಡಿ, ನಾ ಪಡ್ಡಿನ ಹಂಚಿಟ್ಟಿದ್ದೇನೆಲ್ಲ ಕಾದಿದೆ ರೀ, ಇನ್ನು ಹಾಕೊಂಡ್ರಿ ಪಡ್ರಿ. ನೋಡ್ರಿ, ಈ ಥರ ಮೊದಲು ಎಣ್ಣೆ ಹಾಕೊಂಡು ಎಲ್ಲ ಕಡೆ ಹಾಕೋಬೇಕ್ರಿ ಅದನ್ನು. ಈ ಥರ ಎಣ್ಣೆ ಸುತ್ತು ಕಡೆ ಮಾಡ್ಕೋಬೇಕ್ರಿ. ಮೊದಲೆಲ್ಲ ರೌಂಡ್ ಸುತ್ತು ಕಡೆ ಹಾಕ್ಕೊಂಡು ನಡು ಹಾಕೋಬೇಕ್ರಿ. ಯಾಕಂದ್ರೆ ಗ್ಯಾಸ್ ನಡುನೆ ಹತ್ತಿರ್ತೈತಿಲ್ಲ, ಮತ್ತು ನಡುವಿನ ಬೇಗ ಹೊತ್ತುತ್ತೆ. ಅದಕ್ಕೆ ಎಲ್ಲ ಕಡೆ ಹಾಕೊಂಡು ಆಮೇಲೆ ತನ್ನ ನಡು ಹಾಕೋಬೇಕ್ರಿ.
ನೋಡ್ರಿ, ಈ ಪುಷ್ಟಿ ಹಿಟ್ಟಿನಿಂದ ಏನೇನು ಬರುತ್ತೆ, ಏನೇ ಎಲ್ಲ ಬರುತ್ತೆ ರೀ. ತುಂಬ ಸುಲಭವಾಗಿ, ಸಿಂಪಲಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ರೀ. ಇದ್ರ ಮೇಲೆ ಒಂದು ಐದಾರು ನಿಮಿಷ ಮುಚ್ಚಳನ್ನು ಮುಚ್ಕೊಂಡು ಆಮೇಲೆ ತೆಗೆದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಟೇಸ್ಟಿಯಾಗಿ ಬಡ್ಡೆಗೆಲ್ಲ ಹೊಕ್ಕವ್ರಿ. ಆಮೇಲೆ ಒಂದು ಐದು ನಿಮಿಷ ಮುಚ್ಚಿಟ್ಟು ಪ್ಲೇಟ್ ಆಮೇಲೆ ತೆಗೆದು ತಿರುವಿ ಹಾಕೋಬೇಕ್ರಿ ಪಡ್ಡು ರೀ. ನೋಡಿರಿ, ಈ ಥರ ಬೇಯ್ದು ಬಂದಿದ್ದಾರೆ ನೋಡಿರಿ. ಆ ಥರ ಹೊಳಕ ಕೈಲಿನ ಹಾಕೋಬೇಕ್ರಿ. ನನಗೂ ಲೈಕ್ ಮಾಡಿರಿ. ಯಾರು ನನ್ನ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಪೋರ್ಟ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್. ಇನ್ನೂ ಸಾಕಷ್ಟು ವೀಡಿಯೋಗಳನ್ನ ನಾನು ಹಾಕ್ತೀನಿ, ಹೊಸ ಹೊಸ ವಿಡಿಯೋ ಹಾಕ್ತೀನಿ, ನಿಮಗೆ ಬರ್ತವೆ. ನೋಡಿರಿ, ಪಡ್ಡು ರೆಡಿ ಆಯಿತು. ಇದೇ ಥರ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಪಡ್ಡುನ ಮಾಡ್ಕೋಬೇಕು ರೀ. ಅಂದರೆ ಹುತ್ತಪ್ಪ ಹೇಗೆ ಮಾಡೋದಂತ ನೋಡೋಣ್ರಿ. ಇನ್ನು ದಾಸಿ ಹಂಚಿರ್ತೈತಿಲ್ಲ, ದಾಸಿ ಹಂಚಿಟ್ಕೊಂಡು ಅದಕ್ಕೆಲ್ಲ ಎಣ್ಣೆ ಹಚ್ಚಿಟ್ಕೋಬೇಕ್ರಿ. ಅದೇ ಹಿಟ್ಟಿರ್ತೈತಿಲ್ಲ, ಅದು ಫುಲ್ ಗಟ್ಟಿ ಆದ್ರೆ ಒಂದು ಸ್ವಲ್ಪ ನೀರು ಹಾಕೊಂಡು ಅಳಕ್ ಮಾಡ್ಕೋದ್ರಿ. ಇಲ್ಲಂದ್ರೆ ಅಷ್ಟೇ ಇತ್ತಂದರೆ ಹಾಕೋದ್ರಿ. ತೇವಿ ಕಾದಿತ್ರಿ, ಇನ್ನು ಹಾಕ್ತೀನಿ ನೋಡ್ರಿ. ಗರ ಗರ ಅಂತ ತಿರುವಾಕ ದೋಸೆ ಹಂಗೆ ಮಾಡಕ್ಕೆ ಹೋದರೆ ಬರೋದಿಲ್ರಿ ಇದ್ರಿ. ಯಾಕಂದ್ರೆ ಎಲ್ಲ ಥರ ಈರುಳ್ಳಿ ಅದು ಹಾಕಿರ್ತೈತಿಲ್ಲ, ಹರಿತಾವ್ರಿ. ಅಟ್ಟೆ ಸ್ವಲ್ಪನೇ ತಿಕ್ಬೇಕ್ರಿ ಚೆನ್ನಾಗಿ. ನೋಡ್ರಿ, ಈ ಥರ ಇನ್ನೊಂದು ಐದು ನಿಮಿಷ ಮುಚ್ಚಳನ ಮ್ಯಾಲೆ ಮುಚ್ಕೋಬೇಕ್ರಿ. ಎಲ್ಲ ಚೆನ್ನಾಗಿ ಬೇಯ್ದು ಬರುತ್ತೆ ಅಲ್ವಾ, ಅದ್ರ ಸಂಬಂಧ ನೋಡಿರಿ ಈ ಥರ ಮುಚ್ಕೊಂಡಿನ್ರಿ ನಾ. ಹ್ಞೂ ಈಗ ಆಯ್ತು ನೋಡಿರಿ, ಇಷ್ಟೇ ರೀ ಹುತ್ತಪ್ಪ ರೆಡಿ. ನನ್ನ ವಿಡಿಯೋನ ಯಾರು ನೋಡಿದಿರಲ್ಲ, ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. Thank.